ಆಗಸ್ಟ್ 1ರಿಂದ ಷೇರುದಾರರಿಗೆ ಸಕ್ಕರೆ ವಿತರಣೆ. ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಷೇರುದಾರರಿಗೆ ಸಕ್ಕರೆ ವಿತರಣೆ ಪ್ರತಿ ವರ್ಷದಂತೆ ನಾಗರ ಪಂಚಮಿ ಅಂಗವಾಗಿ ಖಾನಪೇಟದ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಷೇರುದಾರರಿಗೆ ರಿಯಾಯಿತಿ ದರದಲ್ಲಿ ಆಗಸ್ಟ್ 1ರಿಂದ ಆಗಸ್ಟ್ 15ರವರೆಗೆ ಸಕ್ಕರೆ ವಿತರಣೆ ಮಾಡಲಾಗುತ್ತಿದೆ ಎಂದು ಕಾರ್ಖಾನೆಯ ಆಡಳಿತ ಮಂಡಳಿ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಹೇಳಿದರು. ಅ ವರ್ಗದ ಷೇರುದಾರರಿಗೆ 2200 ದರದಲ್ಲಿ 1 ಕ್ವಿಂಟಾಲ್, ಡ ವರ್ಗದ ಷೇರುದಾರರಿಗೆ 1100 ದರದಲ್ಲಿ 50 ಕೆಜಿ ಸಕ್ಕರೆ ವಿತರಣೆ ಮಾಡಲಾಗುತ್ತಿದೆ. ರವಿವಾರ ಹೊರತುಪಡಿಸಿ ಪ್ರತಿದಿನ ಮುಂಜಾನೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಕಾರ್ಖಾನೆ ಆವರಣದಲ್ಲಿ ಸಕ್ಕರೆಯನ್ನು ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು. ಕೆಲವು ಷೇರುದಾರರು ಮರಣವನ್ನು ಹೊಂದಿದ್ದು, ಅವರ ಸಂಬಂಧಿಕರು ಹಲವು ವರ್ಷಗಳಿಂದಾದರೂ ವಾರಸಾ ಮಾಡಿಕೊಂಡಿಲ್ಲ. ಕೂಡಲೇ ಸಂಬಂಧಪಟ್ಟವರು ವಾರಸಾ ಮಾಡಿಕೊಳ್ಳಬೇಕು. ಸಕ್ಕರೆ ತೆಗೆದುಕೊಂಡು ಹೋಗಲು ಬರುವಾಗ ಶೇರ್ ಪ್ರಮಾಣ ಪತ್ರದ ಮೂಲ ಪ್ರತಿ, ಆಧಾರ್ ಕಾರ್ಡ್ ತರಬೇಕು. ಶೇರ್ ಪ್ರಮಾಣ ಪತ್ರದೊಂದಿಗೆ ಆಧಾರ್ ಲಿಂಕ್ ಮಾಡಲಾಗುತ್ತಿದೆ. ಷೇರುದಾರರು ಸಹಕಾರದೊಂದಿಗೆ ಹಾಗೂ ಆಡಳಿತ ಮಂಡಳಿ ಪರಿಶ್ರಮದ ಫಲವಾಗಿ ಇಂದು ಸಂಸ್ಥೆ ಬೆಳವಣಿಗೆ ಹೊಂದಿದೆ. ಮುಂಬರುವ ದಿನಗಳಲ್ಲಿ ಕಾರ್ಖಾನೆಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಲಾಗುತ್ತಿದೆ. ರೈತರು ಹಾಗೂ ಷೇರುದಾರರು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಖಾನೆ ಉಪಾಧ್ಯಕ್ಷ ಬಸನಗೌಡ ದ್ಯಾಮನಗೌಡರು, ನಿರ್ದೇಶಕರಾದ ಬಸವರಾಜ್ ತುಪ್ಪದ್, ಎಂಎಂ ಮಾತಾರ್, ಅಡಿವೆಪ್ಪ ಸುರಗ್, ಶ್ರೀನಿವಾಸ್ ಕರ್ದಿನ್, ಶಂಕರಗೌಡ ಪಾಟೀಲ್, ಚಂದ್ರು ರಜಪೂತ್ ಸೇರಿದಂತೆ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಇತರರು ಉಪಸ್ಥಿತರಿದ್ದರು.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಸಕ್ಕರೆ ಕಾರ್ಖಾನೆಗಳ ಇದ್ದರೂ ಸಹಿತ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಪ್ರತಿ ಷೇರುದಾರಿಗೆ ರಿಯಾಯಿತಿ ದರದಲ್ಲಿ 1 ಕ್ವಿಂಟಲ್ ಸಕ್ಕರೆ ಕೊಡ್ತಿರ್ತಕ್ಕಂಥ ಕಾರ್ಖಾನೆ ಯಾವುದಾದ್ರು ಇದ್ರೆ ಹೆಮ್ಮೆಯನ್ನು ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಅನ್ಸದ, ಅದು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ. ಆ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅ ವರ್ಗದ ಷೇರುದಾರರಿಗೆ 1 ಕ್ವಿಂಟಲು ಮತ್ತು ಡ ವರ್ಗದ ಷೇರುದಾರರಿಗೆ 50 ಕೆಜಿ ಸಕ್ಕರೆಯನ್ನು ವಿತರಣೆ ಮಾಡ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಆಗಸ್ಟ್ 1ನೇ ತಾರೀಕಿನಿಂದ ಪ್ರಾರಂಭ ಆಗಿ ಆಗಸ್ಟ್ 15ನೇ ತಾರೀಕಿನೊಳಗೆ ಮುಕ್ತಾಯಗೊಳ್ಳಲಿದೆ. ಬಹಳ ಜನರಿಗೆ, ಷೇರುದಾರ ಸದಸ್ಯರಿಗೆ ಇವತ್ತು ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮದ ಮುಖಾಂತರ ನಾವು ನಿಮ್ಮ ಮುಖಾಂತರ ಒಂದು ಸಂದೇಶವನ್ನು ಕಳಿಸೋದ್ರ ಜೊತೆಗೆ ಇವತ್ತು ವಾಟ್ಸಪ್ಪು, ಫೇಸ್ಬುಕ್ಕು, ಟ್ವಿಟರು ಹಾಗೂ ಎಲ್ಲ ಮಾಧ್ಯಮದ ಮುಖಾಂತರ ನಾವು ಕಳಿಸಿರ್ತೀವಿ. ಆದ್ರೆ ವ್ಯವಸ್ಥಿತವಾಗಿ ಏನಂತಂದ್ರೆ ಒಂದಿಷ್ಟು ಜನ ಸಕ್ಕರೆಯನ್ನು ತೆಗೆದುಕೊಂಡು, ಭಾಳ ಜನ ಅಂದರೆ ಎಲ್ಲರೂ ಸಕ್ಕರೆಯನ್ನು ತೆಗೆದುಕೊಂಡು ಹೋಗ್ತಾರೆ. ಒಂದಿಷ್ಟು ಜನ ಅಂದ್ರೆ ಬೆರಳೆಣಿಕೆಯಷ್ಟು ಜನ ಸಕ್ಕರೆಯನ್ನು ತೆಗೆದುಕೊಂಡು ಹೋಗದೇ ಇರತಕ್ಕಂಥ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಅವರಿಗೆ ಸಂದೇಶ ಹೋಗಲಿ. ಪ್ರತಿ ವರ್ಷವೂ ಸಹಿತ ಪಂಚಮಿ ನಿಮಿತ್ತವಾಗಿ ಮನೆಯೊಳಗೆ ಷೇರುದಾರ ನೆನಪು ಮಾಡಿದ್ರು ಸಹಿತ ಮನೆಯೊಳಗೆ ಇರ್ತಕ್ಕಂಥ ಹೆಣ್ಮಕ್ಳು ನೆನಪು ಮಾಡ್ತಾರೆ. ಯಾಕಂದ್ರೆ ಈ ವರ್ಷ ಸಕ್ಕರೆ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯವರು ಸಕ್ಕರೆ ಕೊಡ್ತಾರೆ, ತೊಗೊಂಡ್ ಬರ್ರಿ ಅನ್ನುವಂಥ ಸಂದೇಶನ ಹೆಣ್ಮಕ್ಳ ಮುಖಾಂತರ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶ ನಾವು ಕೇಳಿದ್ದೀವಿ ಸಾಕಷ್ಟು.
ಪರವಾಗಿಲ್ಲ. ಆದರೂ ಇವತ್ತಿನ ದಿವಸ ತಮ್ಮ ಮುಖಾಂತರವಾಗಿ ತಾವು ಹೆಚ್ಚಿನ ಅಂದರೆ ಪ್ರತಿ ವರ್ಷವೂ ಸಹಿತ ಹಿಂದಿನ ಒಂದು ಏನು ಆಡಳಿತ ಮಂಡಳಿ ಇತ್ತು, ಅದಕ್ಕಿಂತ ಹಿಂದಿನ ಆಡಳಿತ ಮಂಡಳಿ ಇತ್ತು, ಆ ಸಂದರ್ಭದಲ್ಲಿಯೂ ಸಹಿತ ತಮ್ಮ ಸಹಕಾರ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ಅದಕ್ಕೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗಲು ಇವತ್ತು ತಾವು ಉತ್ಸುಕರಾಗಿರ್ಬೇಕು ಅನ್ನುವಂಥ ಒಂದು ವಿಷಯವನ್ನು ನಾನು ಇಲ್ಲಿ ಮಂಡನೆ ಮಾಡಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಜೊತೆಗೆ ಇವತ್ತು 1ನೇ ತಾರೀಕಿನಿಂದ ಎಲ್ಲರೂ ಸೇರಿಕೊಂಡು ತಾವು ಬರಬೇಕು, ಅವತ್ತಿನ ಕಾರ್ಯಕ್ರಮದಲ್ಲಿ ಹಾಜರಾಗಬೇಕು. ಜೊತೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ 1 ಕ್ವಿಂಟಲ್ ಸಕ್ಕರೆಗೆ 2200 ರೂಪಾಯಿ ದರವನ್ನು ನಿಗದಿ ಮಾಡಿದ್ವಿ. ಅದಕ್ಕೆ ದಯವಿಟ್ಟು ಇನ್ನೊಂದೇನೆಂದ್ರೆ ಈ ವ್ಯವಸ್ಥೆಯನ್ನು ನಮ್ಮ ಕಾರ್ಖಾನೆ ಮುಖಾಂತರ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಪಾತ್ರನೂ ಭಾಳ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ತಾವು ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.